ಗುಜರಾತ್ ಒಳಗೆ ಲಗ್ನಕ್ಕೆ ಬಂದಿದ್ವಿ ಅಂತ ಹೇಳಿದ್ವಲ್ರಿ. ಲಗ್ನ ಎಲ್ಲ ಮುಗಿಸ್ಕೊಂಡು ಎಲ್ಲ ಮುಗೀತ್ರಿ. ಮರುದಿವ್ಸ ನಾವು ಬೆಳಗ್ಗೆ ಎಲ್ಲರೂ ಸೇರಿ ಸೋಮನಾಥಕ್ಕೆ ಹೊಂಟ್ವಿ ನೋಡ್ರಿ ವೀಕ್ಷಕರೇ. ನಮಸ್ಕಾರ ವೀಕ್ಷಕರೇ, ಬರ್ರಿ ನಾವೆಲ್ಲರೂ ಇವತ್ತು ಸೋಮನಾಥಕ್ಕೆ ಹೋಗಿ ಬರೋಣ. ಈ ನಾವು ದ್ವಾರಕಾದಿಂದ ಸೋಮನಾಥಕ್ಕೆ ನೋಡ್ರಿ ಎಷ್ಟು ಬೆಳಗ್ಗೆ ಒಂದು 6 ಗಂಟೆಗೆ ಬಿಟ್ಟಿದ್ವಿ ರೀ. 6 ಗಂಟೆಗೆ ಬಿಟ್ಟು ಹೊರಟ್ವಿ. 6 ಗಂಟೆದಿಂದ 11 ಗಂಟೆ ತನಕ ಅಂದ್ರೆ 5 ತಾಸಿನ ಜರ್ನಿ ರೀ ದ್ವಾರಕಾದಿಂದ ಸೋಮನಾಥ್. ಭಾರಿ ಮಸ್ತ್ ಐತ್ರಿ ಜರ್ನಿ. ಎಲ್ಲ ನೋಡ್ಕೊಂಡು ಬರೋಣ ಅಂತ ಬರ್ರಿ. ಫುಲ್ ಅಂದ್ರೆ ಫುಲ್ ಮಂಜಿತ್ತು ರೀ ಹೊರಗೆ. 7 ಗಂಟೆ ಆದರೂ ಮಂಜು ಹೋಗಿದ್ದಿಲ್ಲ ನೋಡ್ರಿ, ಎಷ್ಟು ಮಂಜದ. ಇಷ್ಟ ಮಂಜು ಒಳಗೆ ಹೋದ್ವಿ ರೀ ನಾವು. ಇಲ್ಲೊಂದು ಕಡೆ ಗಾಡಿ ನಿಲ್ಲಿಸಿದ್ವಿ. ನಿಲ್ಲಿಸಿ ಟಿಫಿನ್ ಎಲ್ಲ ಮಾಡೋಣ ಅಂಥೇಳಿ ಫುಲ್ ಹೈವೇ ರೋಡ್ ಇತ್ತು ರೀ ಇದು. ಫುಲ್ ರೋಡ್ ಅಂತೂ ಏನು ಕೇಳಬೇಡ್ರಿ, ಭಾರಿ ಮಸ್ತ್ ರೋಡ್ ಇತ್ತು.
ನಮಸ್ಕಾರ ವೀಕ್ಷಕರೇ, ನೋಡ್ರಿ ನಾವು ಇವತ್ತು ಸೋಮನಾಥ್ ಮಂದಿರಕ್ಕೆ ಬಂದೀವಿ. ಗುಜರಾತದ ಸುಪ್ರಸಿದ್ಧ ಜ್ಯೋತಿರ್ಲಿಂಗವಾದ ಸೋಮನಾಥ್ ದೇವಸ್ಥಾನಕ್ಕೆ ಬಂದೀವಿ. ಬರ್ರಿ ಎಲ್ಲರೂ ಸೋಮನಾಥ್ ದೇವಸ್ಥಾನಕ್ಕೆ ಹೋಗೋಣ. ಒಳಗೆ ಅಲೋ ಇಲ್ಲ, ಇಲ್ಲೇ ಹೊರಗಿಂದನೇ ಸ್ವಲ್ಪ ಮಾಡೋದು ವಿಡಿಯೋ. ಬರ್ರಿ.
ಇಲ್ಲಿ ನೋಡ್ರಿ, ನಾವು ಇಲ್ಲೇ ಸೋಮನಾಥ್ ದೇವಾಲಯದ ಎಂಟ್ರೆನ್ಸಿಗೆ ಬಂದ್ವಿ. ಇದು ನೋಡ್ರಿ, ಇದು ಫಸ್ಟ್ ಎಂಟ್ರೆನ್ಸ್. ಇಲ್ಲಿ ದೊಡ್ಡದಂದ್ರೆ ದೊಡ್ಡ ಜಾಗ ಅದ ರೀ. ಗುಡಿ ಭಾಳ ಮುಂದದ ರೀ ಇದು. ಫಸ್ಟ್ ಇಲ್ಲಿ ಬಂದು ನಮ್ದು ಏನೇನವಲ್ಲ ವೆನಿಟಿ ಬ್ಯಾಗು ಮತ್ತು ಫೋನು ಎಲ್ಲ ಇಲ್ಲೇ ಫಸ್ಟ್ ಅಲ್ಲಿ ಡೆಪಾಸಿಟ್ ಮಾಡ್ಬೇಕು ರೀ. ಒಂದು ಫೋನು ಮತ್ತು ಇದು ಬಿಡುವಂಗಿಲ್ಲ. ಆದ್ರೆ ಇನ್ನೊಂದು ಇಲ್ಲೆಲ್ಲ ನೋಡಿ ನಾವು ಫಸ್ಟ್ ಏನು ಮಾಡಿದ್ವಿ, ಅಭಿಷೇಕ ಎಲ್ಲ ಮಾಡಿಸೋದಿತ್ತಲ್ಲ, ಅಭಿಷೇಕ ಎಲ್ಲ ಮಾಡಿಸ್ಲಿಕ್ಕೆ ಇನ್ನೊಂದು ಗುಡಿ ಅದ ರೀ, ಹಳೇದದ. ಸೋಮನಾಥ ದೇವಸ್ಥಾನದ ಪಕ್ಕಕ್ಕನ ಒಂದು ಹಳೆ ದೇವಸ್ಥಾನ ಅದ. ಫಸ್ಟ್ ನಾವು ಅಲ್ಲೇ ಹೋಗಿ ಬರೋಣ, ಅಭಿಷೇಕ ಎಲ್ಲ ಮುಗಿಸ್ಕೊಂಬರೋಣ ಅಂಥೇಳಿ ಅಲ್ಲಿ ಹೊಂಟ್ವಿ ನೋಡ್ರಿ. ನೋಡ್ರಿ ನವಿಲುಗರಿ ಇಲ್ಲಿ ಭಾಳ ರೀ ನವಿಲುಗರಿ, ಯಾಕೇನ ಮಸ್ತ್ ಸಿಗ್ತಾವ್ರಿ ಇಲ್ಲಿ ನವಿಲುಗರಿ. ಭಾಳ ಅಂದ್ರೆ ಭಾಳ ರೀ ನವಿಲುಗರಿ ಇಲ್ಲೇ. ಹಿಂಗೆ ಅಲ್ಲೇ ಪಕ್ಕಕ್ಕೆ ಅದ ರೀ, ಸೋಮನಾಥ ದೇವಸ್ಥಾನದ ಪಕ್ಕಕ್ಕೆ ಒಂದು ರೋಡ್ ಹೋಗ್ಯದ. ಅಲ್ಲಿ ಹೋದ್ವಿ. ಅಲ್ಲಿ ಹೋಗಿ ಫಸ್ಟ್ ಒಬ್ಬರು ನಮ್ಗೆ ಅಲ್ಲಿ ಭಟ್ಜಿ ಭೇಟಿಯಾಗಿದ್ದರು, ಪರಿಚಯ ಇತ್ತು ರೀ ಅವ್ರದ್ದು ಮೊದ್ಲು. ಅವರು ಫೋನೆಲ್ಲ ಮಾಡಿ ನಾವು ಹೇಳಿದ್ವಿ, ನಾವು ಇಷ್ಟು ಮಂದಿ ಬರ್ಲಿಕತ್ತೀವಿ, ನಮಗೆ ಹಿಂಗೆ ಅಭಿಷೇಕ ಮಾಡಿಸ್ಬೇಕಂಥೇಳಿ. ನಾವು ಪಂಚಾಮೃತ ಅಭಿಷೇಕ ಮಾಡಿಸಿದ್ವಿ. ಇಲ್ಲಿ ಕೆಳಗಿಳದು ಇದನ್ನು ಏನದಲ್ರಿ, ಈ ದೇವಸ್ಥಾನ ಅಹಲ್ಯಾಬಾಯಿ ಅವರು ಸ್ಥಾಪಿಸಿದ್ದಂತೆ.
ವೀಕ್ಷಕರೇ, ನಾವಿಲ್ಲಿ ಸೋಮನಾಥ್ ಮಂದಿರಕ್ಕೆ ಬಂದೀವಿ. ಇದು ಮೂಲ ಸೋಮನಾಥ್ ಮಂದಿರ. ಇಲ್ಲಿ ಅಭಿಷೇಕ ಎಲ್ಲ ಮಾಡ್ಲಿಕ್ಕೆ ಕೊಡ್ತಾರ ಈ ದೇವಸ್ಥಾನದಲ್ಲಿ. ಮೇನ್ ಇರೋದು ಬೇರೆ ಕಡೆದ, ಅಲ್ಲಿಗೆ ಮೊಬೈಲ್ ಅಲೋ ಇಲ್ಲ. ಇಲ್ಲಿ ಅಭಿಷೇಕ ಮೊಬೈಲ್ ಎಲ್ಲ ಅಲೋ ಅದ. ಇದೇನದಲ್ರಿ, ಅಹಲ್ಯಾಬಾಯಿ ಅವ್ರು ಸ್ಥಾಪಿಸಿದ್ದಂತಿದೇನೋ ಈ ಮಂದಿರ. ಅದು ಅವ್ರ ನೆನಪಿಗಾಗಿ ಇಲ್ಲಿ ಅಹಲ್ಯಾಬಾಯಿ ಅವ್ರ ಸ್ಟ್ಯಾಚು ಎಲ್ಲ ಇಟ್ಟಾರ ನೋಡ್ರಿ.
ಇಲ್ಲಿ ಭಟ್ರು ಫಸ್ಟ್ ನಮಗೆ ಇಲ್ಲೆಲ್ಲ ಸಂಕಲ್ಪ ಮಾಡಿಸಿದ್ರು ರೀ. ಎಲ್ಲ ಸಂಕಲ್ಪ ಎಲ್ಲ ನಮ್ಮ ಈಗ ನಮ್ಮ ಕರ್ನಾಟಕದಾಗ ನೋಡ್ರಿ ಮಡಿ ಗಿಡಿ ಅಂಥೇಳಿ, ಇಲ್ಲೇನು ಅಷ್ಟೆಲ್ಲ ಮಡಿ ಗಿಡಿ ಏನಿಲ್ಲ ರೀ. ನಾವು ಪ್ಯಾಂಟ್ ಶರ್ಟ್ ಮೇಲೆನ ಸಂಕಲ್ಪ ಮಾಡಿಸ್ರಿ ನಡೀತದ ಅಂತಂದ್ರು. ಎಲ್ಲ ಸಂಕಲ್ಪ ಎಲ್ಲ ಮಾಡಿಸಿ ರಾಶಿ ನಕ್ಷತ್ರ ಎಲ್ಲ ಕೇಳಿಕೊಂಡು ನಮಗೆ ಭಾರಿ ಮಸ್ತ್ ಮಾಡಿಸಿದ್ರು ಬಿಡ್ರಿ, ಪದ್ಧತಿ ಸೀರ್ ಮಾಡಿಸಿದ್ರು. ಸಂಕಲ್ಪ ಮಾಡಿಸ್ಕೊಂಡು ಒಳಗೆ ಕರ್ಕೊಂಡು ಹೋಗಿ ನಮಗೆ ಅಭಿಷೇಕ ಮಾಡಿಸ್ಲಿಕ್ಕೆ ಇದು ಮಾಡಿದಾರೆ ರೀ. ಏನಂದ್ರೆ ಹಾಲಂತೂ 2-2 ಲೀಟ್ರ್ ಹಾಲು ಕೊಟ್ಟಿದ್ರು ನೋಡ್ರಿ ಒಬ್ಬೊಬ್ಬರಿಗೆ. ಎರಡೇನು ಬಿಡ್ರಿ, ಒಂದು ದೊಡ್ಡ ಕ್ಯಾನೇ ಇತ್ತು. ಭಾರಿ ಮಸ್ತ್ ಮಾಡಿಸಿದ್ರು ಬಿಡ್ರಿ. ಎಲ್ಲ ಹೇಳ್ತಾರೆ ರೀ, ಭಾರಿ ಪದ್ಧತಿ ಸೀರ್ ಮಾಡಿಸಿದ್ರು ಸಂಕಲ್ಪ ಅಂತೂ. ಈಗ ನಾವು ದೇವಸ್ಥಾನ ಒಳಗೆ ಬಂದ್ವಿ ರೀ. ಇಲ್ಲಿ ದೇವಸ್ಥಾನ ಒಳಗೆ ಬಂದು ಕರೆದ್ರಿ ಅವ್ರು ನಮಗೆಲ್ಲರಿಗೂ ಒಳಗೆ ಬರಲಿಕ್ಕೆ. ಇದ ನೋಡ್ರಿ ಹೆಂಗಿದೆ ನೋಡ್ರಿ, ನೋಡಿದ್ರೆ ಮೈಯೆಲ್ಲ ಒಂಥರ ಇದು ಅನ್ನಿಸ್ತದ. ಇಷ್ಟು ಚಂದ ಆತಂದ್ರೆ ಭಾರಿ ಮಸ್ತ್ ಆತ್ರಿ ಇಲ್ಲಿ. ನನ್ನ ಮಗನೂ ಮಾಡ್ದ ರೀ ಇಲ್ಲಿ.
Left hand, left hand.
ಹಾ, ತಗೋ.
ತಗೋರಿ.
ಫೋನ್ ಎಲ್ಲಾದ್ರೂ ಇಡ್ಬೇಕು.
ಇಲ್ಲ
હર હર મહાદેવ. સંકલ્પજલમ સમર્પયામિ. હાથ જોડી રાખો. ઓમ નમઃ શંભવાય ચ મયો ભવાય નમઃ શંકરાય ચ મયસ્વરાય ચ નમઃ શિવાય ચ શિવતરાય ચ સર્વદેવાય નમઃ.
ಕೈ ಹಿಡಿಯಾ? ನೀರ್ ಹಾಕ.
ધ્યાયે ધ્યાન નમસ્કાર સમર્પયામિ.
हाथ लगाओ, हाथ लगाओ, भगवान को हाथ लगाओ, भगवान को ऐसे। हाँ, हाथ लगाओ, लगाओ। ओम
ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಮಹಾದೇವ್.
हर हर अभी दूध है, दूध उसको दावत में लेना।
ಕೈ ಹಚ್ಚ, ಕೈ ಹಚ್ಚ್ರಿ ಇಲ್ಲಿ, ಕೈ ಹಚ್ಚ್ರಿ.
ಅಭಿಷೇಕ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಏನು ಮೇನ್ ಅದಲ್ರಿ ಸೋಮನಾಥ್ ದೇವಸ್ಥಾನ, ಅಲ್ಲಿ ಹೋಗಿ ಬಂದ್ವಿ. ಅಲ್ಲಂತೂ ಒಂದು ಚೂರು ಮೊಬೈಲ್ ಅಲ್ಲೋ ಇಲ್ಲ, ದೂರಿಂದ ತೆಗಿಲಿಕತ್ತೀನಿ ನೋಡ್ರಿ ಫೋಟೋ. ಇದು ನೋಡ್ರಿ, ಇದಂತೂ ಇಂಥ ಮಸ್ತ್ ಅದ ಅಂದ್ರೆ ಭಾರಿ ಅದ ರೀ. ಒಳಗೆ ಫುಲ್ ಎಲ್ಲ ಬಂಗಾರದ್ದು ಭಾರಿ ಮಸ್ತ್ ಇತ್ತು ರೀ ನಮ್ಮ ಸೋಮನಾಥ್ ದೇವಸ್ಥಾನದ ಎಕ್ಸ್ಪೀರಿಯನ್ಸ್. ಆಯಿತು ವೀಕ್ಷಕರೇ, ನಮಸ್ಕಾರ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.